ಪಾಟಿ ನೀರು ತುಂಬ್ಕ ಸುರಿತಾದ ಒಸಿ ನಲ್ಲಿ ನಿಲ್ಸಕ ನೀರು ಎಷ್ಟಾಗೋದಿಲ್ವಾ? ಅಲ್ಲಿ ಪಾಟಿ ಸುರಿತಾದಲ್ಲ, ಕಣ್ ಕಾಣಿಸೋದಿಲ್ವ ನಿನಗ? ನಲ್ಲಿ ನಿಲ್ಸು ಫಸ್ಟು ಇದಾಕ. ಅಯ್ ಥೂ, ಅಯ್ಯಯ್ಯೋ ಸುರಿ ಬಿಡುತ್ತಕ, ಅದೇ ಎಲ್ಲ ದೊಡ್ಡ ದೊಡ್ಡ ಸುರಿ ಬಿಡುತ್ತಕ. ಅದಕ್ಕೇನು ಮಾಡಮ್ ಈಗ? ಅದಕ್ಕೇನು ಮಾಡಮ್? ನೀರೇನಾ? ಅದೇ ನೀರೇ ನಿಮ್ಮ ಅಪ್ಪನಟ್ಟೆ ಅದ, ಅದೇ ನಿಮ್ಮ ಅಪ್ಪನಟ್ಟೆ ಅದ. ನೀರು ಸುರಿತ್ತ ಅಂತಾನೆ ಎಲ್ಲನೂ ಬೆಳಗ್ಗೆ ತೊಳೆದು ಮಾಡಿ ಎಲ್ಲನೂ ಮಾಡಬಾರ್ದು. ನೀರೆಲ್ಲ ಇದಾಗೋಯ್ತು ಇದಾಗೋಯ್ತು ಅಂದ್ಬಿಟ್ಟು ಎಲ್ಲನೂ ಆಫ್ ಮಾಡ್ಕೊ ಕೂತ್ಕಂದ್ರೆ ಅದೇನು ಹೇಳ್ಬೇಕು ಅಂತಿದೆ ನೀನು? ಅದೇನು ಹೇಳ್ಬೇಕು ಅಂತಿದೆ ಹೇಳು ನಡಿ, ನಿಲ್ಲಿಸ್ಬಿಟ್ಟೆ ಬರ್ತೀನಿ, ಅದ ನಿಲ್ಲಿಸ್ಬಿಟ್ಟೆ ಬರ್ತೀನಿ. ನೀನೇನ ಬಂದು ನೀರು ನಿಲ್ಲಿಸ್ಬಿಡಿ, ನೀರು ಉಳಿಸ್ಬಿಡಿ ಅಂತ ನೀ ಏನ ನನಗೆ ಹೇಳ್ಕೊಡೋದು? ನಿನ್ನ ಮೊನ್ನೆ ಮಾಡ್ಕೊತಿದ್ದಮ್ಮ ನಾವು. ಅಲ್ಲ ನನಗೇನು ವಕ್ತಾನ್ ಬರ್ದ? ನೀ ಏನ ನನಗೆ ಹೇಳೋದು? ಅದಕ್ಕೆ ನೀರೇನ ನೀ ತಂದು ಕೊಟ್ಟಿದೆ ಅಲ್ಲ ನಡಿ. ಅದೇನ ಅದೇ ಅದೇ ಅದೇನ ಮಾತಾಡ್ಬೇಕು ಅಂತಿದೆ, ನಡಿಯ ಮಾತಾಡ. ಅಯ್ಯೋ ತುಂಬ್ಕ ನೀರು ಸುರಿತಾದ, ನೀರೆಲ್ಲ ಎಷ್ಟಾಯ್ತದ, ಒಂಚೂರು ನಲ್ಲಿ ನಿಲ್ಸು ಅಂದಿ ಅಷ್ಟೇ. ನಾ ಏನಂದಿ ನಿನಗ? ಅಯ್ಯೋ ನಮ್ಮವ್ವ, ಅದ್ಯಾನ ಹೇಳು, ಅದ್ಯಾನ ಹೇಳ್ತೀನಿ ಅಂದಿಲ್ಲ, ಅದ್ಯಾನ ಹೇಳು. ಏನ ನೀರು ಸುರಿತಾವಳ ಅನ್ಕ ಬಂದೀನಿ ನನ್ಗೆ ಹೇಳಕ? ಹಾಂ, ಅಲ್ಲ ನಮ್ಮ ಒಬ್ಳೇ ಸೂರ್ಯವ, ಅಲ್ಲ ಜಗತ್ಲೇ ನಾವು ಒಬ್ಳೇ ಸೂರ್ಯವ, ನನ್ನ ನಟಿ ಒಂದಕ್ಕೆ ನಲ್ಲಿ ಇರೋದು, ಇನ್ನು ಯಾರಿಗೂ ನೀರಿಲ್ಲಾನು. ಹಾಂ, ಅಲ್ಲ ಬಂದ್ಬಿಟ್ನ ದೊಣ್ಣ ನಾಯಕ ನೀರು ಸುರಿತ ಅಂತಕಂದಮ್ಮ. ಯಾನ ಸುರಿ ಬಿಡ್ತಕ ಅದಕ್ಕ ಏನು ನಾವು ಒಬ್ಬ ಉಳಿಸ್ಬಿಟ್ರೆ ಜಗತ್ತೆಲ್ಲ ಉಳಿಸ್ಬಿಟ್ಟದೇನೋ. ಅಲ್ಲ ಹೋಗಿ ಹೇಳು ಎಲ್ಲರಿಗೂ, ಅಲ್ಲ ಹೋಗಿ ಹೇಳು ಎಲ್ಲರಿಗೂ. ಅಟಟಿ ಮುಂದೆ ಎಲ್ಲ ಸುರ್ಕೊಂಡು ಎರಡೆರಡು ಚೇಲ್ಗ ಬಳಸಕ 10 ಚೇಲ್ಗ ಬಳಸ್ಕೊಂಡಮ್ಮ ಎಲ್ಲ ಮಾಡ್ದು ಕೂತಾರಲ್ಲ, ಅವ್ರಿಗೆಲ್ಲ ಹೇಳ್ದೆ ಬಂದ್ಬಿಟ್ಟ ಬಿಟ್ಟು ಸಿಕ್ಬಿಟ್ಟ ಇವ ಅಂದ್ಬಿಟ್ಟು ಹೇಳಕ. ನೀರು ಸುರ್ದಾರಂತ ನೀರು ಇನ್ನೇನ? ಅಲ್ಲ ಇನ್ನೇದು ನೀರು ಇರೋದಕ್ಕೆ, ಅಲ್ಲ ನೀರು ಇರೋದಕ್ಕೆಪ್ಪ ಎಲ್ಲನೂ ತುಂಬ್ಕೊಂಡು ಎಲ್ಲನೂ ಕುಡ್ಕ ಅಲ್ಲ ಕೂತ್ಕೊಂಡು ನೋಡ್ತೀನಿ. ನಿಚ್ಚ ಬತ್ತ ನಲ್ಲಿ ನಿಲ್ಲಿಸಿ ನೀರು ಸುರಿಬೇಡಿ, ನೀರು ಸುರಿಬೇಡಿ, ಇನ್ನೇನು ನೀರು ಸುರಿದೆ ಇನ್ನೇನು ಮಾಡಿರು? ಅಲ್ಲ ನೀರು ಸುರಿದೆ ಇನ್ನೇನು ಮಾಡಿರು? ನೀರದು ಸುರಿಯೋಕೆಲ್ಲ ಅಲ್ಲ ಖರ್ಚು ಮಾಡೋಕ್ಕೆಲ್ಲ ಅದ. ನೀರನ್ನೆಲ್ಲನೂ ತುಂಬ್ಕದಮ್ಮ ಕುಂತ್ಕೊಂಡ್ರೇನ. ಅಲ್ಲ ಆ ಪಾಟಿ ಒಳರಿತ್ತ ಹೋಗಿ ತಡ್ಕ, ಅಲ್ಲ ಹೋಗಿ ತಡ್ಕ ನಿಂತ್ಕೊ ಹೋಗು. ಅದೇ ಬಂದಿದೆ ಇಲ್ಲಿಗ ಒಂದು ನಲ್ಲಿ ಬರೋ ತನಕ ಬಂದ್ಬಿಟ್ನ ಒಟ್ಟು ಬಿರ್ಸ್ಕೊತಿ ಉನ್ಗ, ಅಲ್ಲ ಒಟ್ಟು ಬಿರ್ಸ್ಕೊತಿ ಉನ್ಗ. ಓಹೋ, ಎಲ್ಲ ಹಬ್ಬ ಮಾಡಕ್ಕಂತ ಎಲ್ಲ ದೊಡ್ಡ ದೊಡ್ಡ ನಿಚ್ಚ 4-5 ದಿನ ಎಲ್ಲ ಸುರಿದ್ರಪ್ಪ, ಕಣ್ ಕಾಣಿಸ್ನಿಲ್ವ ನಿನ್ಗ? ಅಲ್ಲ ಕಣ್ಣಿಗೆ ಹೋಗಿದ್ವಾಗ ನಿನ್ಗ ಈಗ ಬಂದ್ಬಿಟ್ಟೇನೋ? ಅಲ್ಲ ನಾನು 2 ಚಿಲ್ಗ ನೀರ ಆತಾಗ ನನ್ನ ಕೂಸು ಕರೀತು ಅಂತ ಹೋಗಿದ್ದು ಬರೋ ಗಂಟ ಒಂದು ಚೂರು ಸುರಿಯೋ ಗಂಟ ಏನು ನನ್ನ ಹಟ್ಟಿ ನಲ್ಲಿಕೆ ಸುರಿ ಬಿಡು. ಆ ಕಟ್ಟೋದಿಲ್ವಾ? ಅಲ್ಲ ನಾ ಕಟ್ಟೋದಿಲ್ವಾ ಬಿಲ್ಲ? ಅವೈ ನೀರು ಸುರಿತಾ ಅಂತ ಬಂದುಬಿಟ್ರೆ ಸುರಿ ಬಿಡು ತಕ್ಕ ಕಟ್ತಾನ ನಮ್ಮ ಹೊಟ್ಟೆವ. ಅದು 2000 ಆಗ್ಬಿಡು ಬಿಲ್ಲು ತಿಂಗ್ಳಿಗೆ ಕಟ್ತಾನ. ಅಕ್ಕ ನೀರು ಸುರಿತಾ ಅಂದ್ರೆ ಏನ ನೀ ಅತ್ತ? ನೀರು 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 ಯಾರಿಗೂ ಇಲ್ದೆದ್ದು ಎಲ್ಲ ತಮಗೆ ಹೇಳು. ಅಲ್ಲ ಇನ್ನೇ ಎಲ್ಲ ತಮಗೆ ಹೇಳು. ಅದಕ್ಕೆ ಸಿಟಿಗಳೆಲ್ಲ ಎಲ್ಲದಕ್ಕೂ ಮಾಡೋದಕ್ಕೂ ಎಲ್ಲದಕ್ಕೂ ನೀರು ಪಾಟಿ ಬಳಸ್ತಾರೆ, ಅಲ್ಲ ಎಲ್ಲ ತಗೊಂಡು ಬಳಸ್ತಾರೆ. ಯಾರು ಬಳಸ್ತಿದ್ನ ನಾ ಬಳಸ್ಬಿಟ್ನೇನೋ ಅಲ್ವಾ? ಅಲ್ಲ ನಾ ಬಳಸ್ಬಿಟ್ನೇನೋ. ನೀರು ತೀರೋ ಎಲ್ಲ ಸತ್ತೋಗ್ಬಿಟ್ರಂತ. ಎಲ್ಲಿ ಸತ್ತೋದರು? ಅದಕ್ಕೆ ಒಳಲಿರೋ ನೀರೆಲ್ಲ ತೀರೋದ್ದ, ಅಲ್ಲ ತೀರೋದ್ದ. ಅವ್ರಿಗೆ ನೀರಿಲ್ಲ ಇವ್ರಿಗೆ ನೀರಿಲ್ಲ ಅಂದ್ರೆ ನಾವೇನು ಮಾಡಮು? ಅಲ್ಲ ಅವ್ರ ಕರ್ಮ ಅದು. ನಮಗೆ ನೀರು ಕೊಟ್ಟನ ದೇವರು, ನಾವು ಚೆಂದಾಗಿ ಸುರ್ಕೊಂಡು ಎಲ್ಲ ಮಾಡ್ಕೊಂಡು ಚೆಲ್ಲಾಡ್ಕೊಂಡು ಮಾಡ್ತೀವಿ ನಾವು. ಆಮೇಲೂ ನೀರು ತೀರೋ ಎಲ್ಲ ಸತ್ತೋರು ನಾವು ಒಬ್ಬ ಸತ್ತೋದನ? ಅಲ್ಲ ನಾವು ಒಬ್ಬ ಸತ್ತೋದನ? ಎಲ್ಲ ಸಾಯ್ತಾರ ತಾನೆ. ಎಲ್ಲ ಸತ್ಮೇಲೆ ನಾ ಬದುಕ ನಾ ಏನು ಮಾಡಲಿ ಇಲ್ಲಿ? ನಾನು ಸಾಯ್ತೀನಿ ತಕ. ಅಯ್ಯೋ ಅದಕ್ಕೇನದು ಒಬ್ರಿಗೆ ಆತಕ್ ತಾನೆ ನನಗೂ ಆಗೋದು.
ನಾವು ಒಬ್ಬ ಉಳಿಸ್ಬಿಟ್ರೆ ನೀರು ಎಲ್ಲ ಉಳಿಸ್ಬಿಟ್ರೇನೋ. ಅಲ್ಲ, ನಾವು ಒಬ್ಬ ಸುರಿದು ಬಿಟ್ರೆ ಇದಾಗೋಯ್ತು. ನಾವೊಬ್ಬ ಉಳಿಸ್ಬಿಟ್ಟು ನಾನು ಏನೂ ಮಾಡೋದು ಬೇಡ, ಎಲ್ಲ ಏನೂ ಮಾಡೋದು ಬೇಡ, ನಾವೊಬ್ಬ ನೀರನ್ನೇ ಇದು ಮಾಡಿದೆ ನೀರನ್ನೆಲ್ಲ ಉಳಿಸ್ಬಿಟ್ರೆ ಲೋಕೆಲ್ಲ ಉಳಿಸ್ಬಿಟ್ಟು ಎಲ್ಲ ಸಮೃದ್ಧಿ ಮಾಡಿಬಿಡ್ತಾರಲ್ವ. ಹೋಗು ಹೋಗಿ ಕೆಲಸ ನೋಡೋಗು, ಎಲ್ಲ ಕೆಲಸ ನೋಡೋಗಿ ಹೋಗಿ. ಎಲ್ಲ ಉಪದೇಶ ಮಾಡೋಕೆ ಬರಬೇಡ ನನಗೆ ನೀನು. ಅವ್ವಯ್ಯ ಯಾನ ಅಂತೀನಿ ಬತ್ತನ ನಿನಗೆ ಉಪದೇಶ ಮಾಡೋ ಅಷ್ಟು ದೊಡ್ಡವನಲ್ಲಕ್ಕ ನಾನು ಮೂವ ನಾನು. ಹಾಂ, ಅಲ್ಲ ಇವತ್ತು ನೀರ್ಗ ಒಂದೊಂದು ಹನಿ ನೀರಿಗೂ ಎಷ್ಟು ಕಷ್ಟಪಡ್ತಾರಲ್ವ. ಮೊದಲೇ ಬ್ಯಾಸ್ಗ, ಹಾಂ, ಎಲ್ಲ ತಾವೂ ನೀರಿಲ್ಲ. ಹಾಂ, ಇನ್ನು ಸ್ವಲ್ಪ ದಿನ ಆಗೋದ್ರ ಮಳೆ ಗಿಳ ಏನಾದ್ರು ಬರ್ಲಿಲ್ಲ ಅಂದ್ರೆ ಕುಡಿಯೋ ನೀರಿಗೆ ತಾತ್ಸಾರ ಆಗೋಯ್ತ. ಇಂಥ ಸಂದರ್ಭದಲ್ಲಿ ನೀನು ನೀರದ ಅಂದ್ಬಿಟ್ಟು ಈ ಮಟ್ಟಕ್ಕೆ ಸುರಿದ್ರ ಇದು ಹೆಂಗ್ಯವ? ಹಾಂ, ಸರಿ ಇದು. ಅಲ್ಲ, ನಿನಗೆ ನಾವು ಉಪದೇಶ ಮಾಡಕ್ಕೆ ಬಂದಿಲ್ಲ, ನೀರ ಒಸಿ ಹಿತ ಮಿತವಾಗಿ ಬಳಸು ಅಂತ ಹೇಳಕ್ಕೆ ಬಂದಿನಿ ಅಷ್ಟೇ. ಇದಕ್ಕೆ ಯಾಕೆ ನೀನು ಈ ಪಾಟಿ ಕ್ಯಾಣ ಮಾಡ್ಕೊಂಡವ ನನ್ನ ಮೇಲೆ ಸುಮ್ಮನೆ ಕಿಡಿ ಕರ್ದೆ ನಮ್ಮವ್ವ? ಹಾಂ, ಒಂಚೂರು ಹೇಳದ ಒಂದು ನಾಲ್ಕು ಮಾತು ಕೇಳ್ತಾಯಿ, ಅಲ್ಲ ಕೇಳೋದು ಕಲ್ತ್ಕ. ನಾ ಏನು ನಿನ್ಗೆ ಉಪದೇಶ ಮಾಡಕ್ಕೆ ಬಂದಿದ್ದಾನ? ಅಯ್ಯೋ, ನಮಗೇನಾರು ನೀರಿನ ಬೆಲೆ ಗೊತ್ತಾ? ಅಲ್ಲ, ನಮಗೇನಾರು ನೀರಿನ ಬೆಲೆ ಗೊತ್ತಪ್ಪ? ನಿನ್ನೊಬ್ಬನಿಗೆ ಗೊತ್ತಿರೋದು. ಅಲ್ಲ, ನಿನ್ನೊಬ್ಬನಿಗೆ ಗೊತ್ತಿರೋದು. ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ಅಲ್ಲ, ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ಎಲ್ಲ ಮೂರು ಮೂರು ಮೈಲಿ ನಾಲ್ಕು ನಾಲ್ಕು ಮೈಲಿ ಒಂದೊಂದು ಬಿಂದಿಗೆ ತರಕ ಸುತ್ತಾರ ಅಂತ ಸುತ್ತ ಬಿಡ್ತಕ ನಾವೇನು ಮಾಡವು? ಅಲ್ಲ, ನಾವೇನು ಮಾಡೋ? ಊರೊತ್ಲಿ ಒಳರಿತ್ತ ಕಾವಲಿ ತುಂಬ ನೀರು ಜಲ ಆಡ್ದಾಗದ ಎಲ್ಲ ತಮ್ಮ ಪಂಪ್ ಸೆಟ್ ಗಿಂಪ್ ಸೆಟ್ ಮೋಟ್ರ್ ತಮ್ಮ ಎಲ್ಲ ನೀರು ಚೆಂದ ಬತ್ತ, ನಾವು ಚೆಂದ ಕುಡಿತೀವಿ ಬಿಡು ಹಂಗಂದ್ಬಿಟ್ಟು. ಅಲ್ಲ, ಹಂಗಂದ್ಬಿಟ್ಟು ಅವ್ರು ಹಸ್ಕಂದವ್ರು ಅಂದ್ಬಿಟ್ಟು ನಾವು ಉಣ್ಣೋದು ಬಿಟ್ಬಿಡವ. ಅಲ್ಲ, ನಾವು ಉಣ್ಣೋದು ಬಿಟ್ಬಿಡವ. ಚೆಂದಾಗಿ ಮಾತಾಡ್ತಿದ್ದೆ ಕಮರ ನೀನು. ಅಲ್ಲ, ಚೆಂದಾಗಿ ಮಾತಾಡ್ತಿದ್ದೆ, ಒಬ್ರಿಗೆ ಆದ ಮಟ್ಟಕ್ಕೆ ತಾನೇ ಆಗೋದು. ಅಯ್ಯ, ನಾ ಇಲ್ಲಿ ಉಳಿಸ್ಬಿಟ್ರೆ ಎರಡು ಬಿಂದಿಗೆ ಅಲ್ಲಿಗೆ ನೀರು ಹೊಂಟದ್ದೇನೋ, ಅಲ್ಲ ಅಲ್ಲಿಗೆ ನೀರು ಹೊಂಟದ್ದೇನೋ ಅಲ್ವಾ? ನೀ ಹೇಳೋದು ಚೆಂದಾಗದ. ಯಾರ ನಿನಗೆ ಕಲ್ಸ್ಕೊಟ್ಟರು? ಅಲ್ಲ, ನೀ ಯಾರ ನಿನಗೆ ಕಲ್ಸ್ಕೊಟ್ಟರು? ಹೋಗು ಹೋಗು, ಕೆಮ್ಮಿ ನೋಡೋಕೆ ಹೋಗಿ ಬಂದ ಇಲ್ಲಿ. <laughs> ನಾ ಗೇಮಿ ನೋಡೋಕೆ ಹೋಗ್ತೀನಿ, ತಲೆ ಕೆಡ್ಸ್ಕೊಬೇಡ ನೀನು. ಅಲ್ಲ, ಪ್ರತಿಯೊಬ್ಬರು ಹಿಂಗೆ ಅನ್ನೋದು ಅಲ್ವಾ? ಪ್ರತಿಯೊಬ್ಬರು ಮನಸ್ಸು ಹಿಂಗೆ. ನಾವೊಬ್ಬ ಉಳಿಸ್ಬಿಟ್ರೇನ, ನಾವೊಬ್ಬ ಉಳಿಸ್ಬಿಟ್ರೆ ಜಗತ್ತೆಲ್ಲ ಉಳಿಸ್ಬಿಟ್ಟದ. ಹಾಂ, ನನ್ನೊಬ್ಬರಿಂದ ಆಗೋದ್ದ? ಖಂಡಿತ ಒಬ್ಬೊಬ್ಬರಿಂದೇ ಆಗೋದು. ಅಲ್ಲ, ಒಂದೊಂದು ಗಾದಿ ಇಲ್ವಾ, ಹನಿ ಹನಿ ಗುಡ್ದ್ರೆ ಹಳ್ಳ ಅಂತ. ಹಂಗ ಒಬ್ಬೊಬ್ಬರು ಪ್ರಯತ್ನ ಮಾಡ್ತಾ ಬಂದ್ರೆ ಖಂಡಿತವಾಗಿದ್ದು ದೊಡ್ಡ ಮಟ್ಟಕ್ಕೆ ಎಲ್ಲ ಬದಲಾವಣೆನ ನಾವು ಕಾಣ್ಬೋದು. ನಾನೊಬ್ಬನಿಂದ ಏನಾದ್ದು, ನನ್ನೊಬ್ಬನಿಂದ ಏನಾದ್ದು ಅನ್ನೋ ಮನಸ್ಥಿತಿ ಅದಲ್ಲ, ಇದೋ ಒಂಚೂರು ಆಚೆಗೆ ತರಬೇಕು. ಒಳ್ಳೆ ಕೆಲಸ ನಾವು ಒಬ್ಬೊಬ್ಬರೇ ಮಾಡಿದ್ರೆ ಸಾಕು, ಅದು ಮುಂದಕ್ಕೆ ಅದೇ ದೊಡ್ಡದಾಗಿ ಎಮ್ಮರೋಗಿ ಬೆಳೀತೆ ಅಲ್ವಾ? ಕೆಟ್ಟ ಕೆಲಸ ಮಾಡೋಕೆ ಎಲ್ಲ ಸೇರ್ಕೋಬೇಕಾಯ್ತು. ಆದರೆ ಒಳ್ಳೆ ಕೆಲಸನ ಒಬ್ಬೊಬ್ರು ಮಾಡಿದ್ರೆ ಯಾವತ್ತೂ ಜಗತ್ತಲ್ಲಿ ಉಳ್ಕೊಳ್ಳೋದೇ ಒಳ್ಳೇದಲ್ವಾ? ಇವತ್ತು ನೀನು ನಾನು ಬದುಕಿರೋ ಗಂಟ ನೀರೇನು ತೀರೋಗೋದಿಲ್ಲ. ನೀಂದಿಲ್ಲ ಒಳರಿತ್ತ ಎಲ್ಲ ಉಕ್ಕರಿತ್ತ ಅಂತ. ಹೌದು, ಹಿಂದಕ್ಕೆ ಹೋಲ್ಸ್ಕೊಂಡ್ರೆ ಲೆಕ್ಕ ಹಾಕು. ಹಿಂದಕ್ಕೆ ನಮ್ಮ ಊರ್ಲೆಲ್ಲ 50 ಅಡಿ 60 ಅಡಿ ತೆಗೆದ್ಬಿಟ್ರೆ ಬೋರ್ಲಿ ನೀರು ಬಂದುಬಿಡ್ತಿತ್ತು. ಇವತ್ತು 500 ಅಡಿ 600 ಅಡಿ, ಕೆಲವು ಬೇರೆ 2000 ಅಡಿಗೆ ಹೊರ್ಟಾಗದ. ಅಂದ್ರೆ ಮುಂದಿನ ಪೀಳಿಗೆಗೆ ನಾವು ಒಂದಷ್ಟು ಕೊಟ್ಬಿಟ್ಟು ಹೋಗ್ಬೇಕಲ್ವಾ? ನಾವೇ ಎಲ್ಲನೂ ಹುರಿದು ಮುಕ್ಬಿಟ್ಟು ಎಲ್ಲನೂ ಕುಡಿದ್ಬಿಟ್ಟು ಹೊಂಟಾಗವ. ಮುಂದಿನ ಪೀಳಿಗೆಗೆ ನಾವು ಬಿಟ್ಬಿಟ್ಟು ಹೋಗ್ಬೇಕು. ನಾವು ನಿಸ್ವಾರ್ಥವಾಗಿ ಬದುಕಿದ್ರೆ ಮುಂದಿನ ಪೀಳಿಗೆನೂ ನೆಮ್ಮದಿಯಾಗಿ ಬದುಕೋದು. ನಮ್ಮ ಅಕ್ಕ ಮರಿ ಮೊಮ್ಮಕ್ಕಳ ಕಾಲಕ್ಕೆ ಎಲ್ಲ ಬೇಕು ಅಂತಂದ್ರೆ ನಾವು ಇವತ್ತು ಉಳಿಸಲೇಬೇಕು. ಒಬ್ಬೊಬ್ಬರಿಂದೇ ಸಾಧ್ಯ, ಒಬ್ಬೊಬ್ಬರಿಂದೇ ಸಾಧ್ಯ. ಅವು ಸುರಿತಾಳ ನೀ ಸುರಿಯೋದು, ನೀ ಸುರಿತಾಳ ಅಂತ ಇನ್ನು ಸೀಟ್ ಸುರಿಯೋದಲ್ಲ, ನೀವು ಉಳಿಸ್ತಾಳ ಅಂತ ಇನ್ನೊಬ್ರು ಉಳಿಸೋದು, ಇನ್ನೊಬ್ರು ಉಳಿಸೋದ್ರಿಂದ ಇನ್ನೊಬ್ರು ಉಳಿಸೋದು, ಎಲ್ಲ ಆದಾಗ ಖಂಡಿತವಾಗಿ ನಾವು ಬದಲಾವಣೆನ ತಗೊಂಬರ್ಲೇಬೋದು. ಹಂಗಾಗಿ ಒಬ್ಬರಿಂದ ಅಸಾಧ್ಯ ಅನ್ನೋದನ್ನ ತಿಳ್ಕೊಳಕ್ಕೋಬೇಡ, ಒಬ್ಬರಿಂದನೇ ಸಾಧ್ಯ ಅನ್ನೋದನ್ನ ನಾವು ಯಾವತ್ತೂ ಯೋಚನೆ ಮಾಡಬೇಕು. ಇದ್ರ ಮೇಲೆ ನಾನು ಹೆಚ್ಚಾಗಿ ಹೇಳಕ್ಕೆ ನಾನು ಯಾರ ಅಲ್ವಾ, ನಾನು ಯಾರ ಅನ್ನೋದೇ ಬರೋದು. ಆದರೂ ಈ ಭೂಮಿ ಮೇಲೆ ನಾನು ಒಬ್ಬ, ನಾನು ಹುಟ್ಟಿನಿ, ಹಂಗಾಗಿ ನಾಲ್ಕು ಮಾತಾಡ್ದು. ಇನ್ನು ತಗೊಳ್ಳೋದು ಬಿಡೋದು ನಿನಗೆ ಬಿಟ್ಟದ್ದು ಕತಾಯಿ. ಅಯ್ ನೀ ಹೇಳೋದು ನೋಡ್ರೆ ನನಗೆ ಅಲ್ಲ, ನನಗೆ ಸಿಡುಕ್ಲೆತ್ಕೊಬಿಡ್ತಕಪ್ಪ. ಬೇಜಾರು ಮಾಡ್ಕೋಬೇಡ ನೀನು, ಅಲ್ಲ ಬೇಜಾರು ಮಾಡ್ಕೋಬೇಡ. ಅದನ್ನೇ ಹೇಳೋದ ಹೊಸಿ, ನೀ ಹಿಂಗೆ ತಿಳಿಸಿ ಹೇಳಿದ್ರೆ ಮೊದಲೇ ನಾ ಮಾಡ್ತಿದ್ನಾ? ಹಾಂ, ಅಲ್ಲ ನನಗೂ ಒಂಚೂರು ಅರ್ವದ, ಆದರೆ ಏನು ಮಾಡಲಿ ನಾನು, ಎಲ್ಲ ಹಿಂಗೆ ಮಾಡ್ತಾರಲ್ಲ ಅಂದ್ಬಿಟ್ಟು ನನಗೂ ಕಾಪಾತ್ಕಂದ ಮಾತಾಗ ನಾಲ್ಕು ಮಾತಾಡ್ಬಿಟ್ಟು ಜೋರಾಗಿ. ಬೇಜಾರು ಮಾಡ್ಕೋಬೇಡ. ನೀರಿಂದು ಈಗ ನಮ್ಮ ತಮ್ಮ ಒಂದೊಂದ್ಸರಿ ಇಲ್ಲಿ ಏನಾರು ಹೆಚ್ಚು ಕಮ್ಮಿಯಾಗಿ ನೀರು ಬರ್ದೇವರ ಎಷ್ಟು ಕಷ್ಟ ಅನ್ನೋದ ನಮಗೂ ನೋಡಿಮಿ. ನಾ ಏನೇ ಇಲ್ಲಿ ಹೇಳಲ್ಲ, ನಾನು ಆ ಕಾಡಿನಿಂದ ಮದುವಾಗಿರೋದು. ಅಲ್ಲಿ ನಮ್ಮ ಅಪ್ಪನಟ್ಟಿಲಿದ್ದಾಗ ಎರಡು ಚೇಲ್ಗ ನೀರು ತರಕ ನಾವು 2 ಮೈಲಿ ನಡೀತಿದ್ನು, ಎಲ್ಲೂ ನೀರು ಇರ್ತೀನಿ. ಬ್ಯಾಸ್ಗೆ ಬಂದ್ಬಿಟ್ರಂತೂ ಯಾವ ಬೋರಿಂಗ್ಗಳು ಎಲ್ಲ ನಿಂತೋಯ್ತಿತ್ತು. ಪಟೀರ್ನ ಸುತ್ತಿದ್ನು. ಏನು ಮಾಡಲಿ, ಇಲ್ಲೆಲ್ಲ ಇದಾಗದಲ್ಲ. ಆಮೇಲೆ ಇಲ್ಲಿ ಎಲ್ಲ ನಿಚ್ಚ ಸುರಿತಾರಲ್ಲ, ಅದು ನೋಡಿ ನೋಡಿ ನನಗೂ ಅದೇ ಕಲ್ತ್ಕಂಡು ಅಷ್ಟೇ. ಹಿಂಗೆ ನೀ ಹೇಳ್ದ ಮಟ್ಕ ಒಬ್ಬೊಬ್ಬರು ಒಬ್ಬೊಬ್ಬರು ಹಿಂಗೆ ಅನ್ಕಂದ್ರೆ ನಿಜಕ್ಕಪ್ಪ. ಅಲ್ಲ ಪ್ರತಿಯೊಬ್ಬರು ಹಿಂಗೆ ಅನ್ಕಂದ್ರೆ ಇನ್ನೆಲ್ಲಿ ಇದಾದ್ದು ಅಲ್ವಾ? ನಾವು ಇಲ್ಲದವ್ರನ್ನ ನೋಡಿ ಇರೋರು ಒಂಚೂರು ಮಿತವಾಗಿ ಬಳಸೋದಲ್ಲ, ಅದು ಬುದ್ಧಿವಂತಿಕ, ಅದು ಇವತ್ತು ಬೇಕಾಗದ. ಹೌದು, ನೀ ಹೇಳದ್ದು ಸರಿ ಕಪ್ನೆ, ಬೇಜಾರು ತಿಳ್ಕೊಬೇಡ. ನನಗೆ ಕ್ಯಾನ್ ಹತ್ಬಿಟ್ಟಿತ್ತು ಅಲ್ಲಿ ಆ ಕೂಸಿನ ಜೊತೆಗೆ ಆಡಿ ಆಡಿ ಸಾಕಾಗಿತ್ತು. ಅದಕ್ಕೂ ನಾನು ಅದಕ್ಕೆ ನಿನಗೆ ಚೆಂದಾಗಿ ಉರುಗ್ಬಿಟ್ಟು ಅಷ್ಟೇ. ಏನು ಬೇಜಾರು ಮಾಡ್ಕೊಬೇಡ. ನೀ ಹೇಳ್ದಂಗೆ ಇನ್ಮೇಲೆ ನಾನು ಆ ನೀರು ಹೆಚ್ಚಾಗಿ ಬಳಸೋದಿಲ್ಲ ಕಪ್ನೆ, ನಾನು ಮಿತವಾಗಿ ಬಳಸ್ತೀನಿ. ನೀವು ಅಷ್ಟೇ, ಎಲ್ಲದಕ್ಕೂ ಬೇಡದಕ್ಕೆ ಬೇಕಾದಕ್ಕೆಲ್ಲ ನೀರ ದೊದದನ್ನ ನಮ್ಮ ಮಳ್ಳು ಪಳ್ಳೆಲ್ಲ ಸುರಿತಾರೆ. ಹಂಗಂದ್ಬಿಟ್ಟು ಸಿಟಿಯವ್ರು ಮಾಡೋದಿಲ್ಲ, ಅವ್ರು ಮಾಡೋದಿಲ್ಲ, ಇವ್ರು ಮಾಡೋದಿಲ್ಲ, ಆ ಹೊಟ್ಟೆವ್ರು ಮಾಡೋಲ್ಲ, ಈ ಹೊಟ್ಟೆವ್ರು ಮಾಡಲ್ವ, ಇದೆಲ್ಲ ಬೇಡಿ. ಒಬ್ಬೊಬ್ಬರು ಉಳಿಸಿದ್ರು ಹನಿ ಹನಿ ಕುಡಿದ್ರೆ ಹಳ್ಳ ಅಂತಾರಲ್ಲ, ಆ ಮಟ್ಟ ಒಬ್ಬೊಬ್ಬರು ಒಬ್ಬೊಬ್ಬರು ಉಳಿಸಿದ್ರು ಮುಂದಕ್ಕೆ ಅದು ಒಳ್ಳೇದಾಯ್ತ. ಆ ನಿಟ್ಲಿ ನಾನು ಇನ್ಮೇಲೆ ಉಳಿತಾಯ ಮಾಡ್ತೀನಿ ಕಪ್ಪ, ಉಳಿತಾಯ ಮಾಡ್ತೀನಿ. ನೀವು ಉಳಿಸಿ. ನೀರು ಅತಿ ಅಮೂಲ್ಯ, ನೀರಿಲ್ಲದವರ ಯಾರೂ ಇರೋದಿಲ್ಲ. ಹಾಗಾಗಿ ನಾನು ಉಳಿಸ್ತೀನಿ, ನೀವು ಉಳಿಸಿ. ನೀರು ಜೀವಜಲ, ನೀರಿಲ್ಲ ಅಂದ್ರೆ ಒಂದಿನ ಬದುಕೋಕ್ಕಾಗಲ್ಲ. ದಯಮಾಡಿ ಪ್ರತಿಯೊಬ್ಬರು ಸಾಧ್ಯವಾದಷ್ಟು ನೀರನ್ನ ಉಳಿಸಿ, ಮಿತವಾಗಿ ಬಳಸಿ. ಒಬ್ಬೊಬ್ಬರು ಪ್ರಯತ್ನ ಮಾಡಿದ್ರು ದೊಡ್ಡ ಬದಲಾವಣೆ ಖಂಡಿತ ಸಾಧ್ಯ. ನೀರನ್ನ ಮಿತವಾಗಿ ಬಳಸಿ, ಮುಂದಿನ ಪೀಳಿಗೆಗೆ ಆಸರೆಯಾಗಿ. ನಮಸ್ಕಾರ, ಧನ್ಯವಾದಗಳು.